ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಮಳ ರಾಮಚಂದ್ರ ಅವರು, ನಾನು ಪೋಸ್ಟ್ನಲ್ಲಿ ಯಾರ ಹೆಸರನ್ನು ಉಲ್ಲೇಖಿಸಲಿಲ್ಲ. ನನ್ನ ಮನಸ್ಸಿನಲ್ಲಿದ್ದದ್ದು ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್. ನನ್ನ ಪೋಸ್ಟ್ ಹೇಗಿತ್ತೆಂದ್ರೆ ದೇಶದ ಸೌಹಾರ್ದತೆ ಸಾರ್ವಭೌಮತೆಗೆ ಕಾರ್ಕೋಟಕ ವಿಷ ಅಂತ ಹೆಡ್ಡಿಂಗ್ ಕೊಟ್ಟು ಇವರು ವಿಶ್ವಗುರುವಲ್ಲ ವಿಷಗುರು ಅಂತ. ಪಾಕಿಸ್ತಾನದ ಭಯೋತ್ಪಾದಕರು ಧರ್ಮವನ್ನ ಗುರುತಿಸಿ ಹತ್ಯೆ ನಡೆಸಿದ್ದರಿಂದ ಅವರ ಈ ಕೃತ್ಯ ದೇಶದ ಸೌಹಾರ್ದತೆಗೆ ಧಕ್ಕೆ ತಂದು ಭಾರತವನ್ನು ಧರ್ಮದ ಆಧಾರದಲ್ಲಿ ಒಡೆಯುವ ಪ್ರಯತ್ನ ಹಾಗೂ ಅಲ್ಲಿ ನಡೆದ ಭಯೋತ್ಪಾದನಾ ದಾಳಿ ನಮ್ಮ ಸಾರ್ವಭೌಮತೆಯ ಮೇಲೆ ದಾಳಿಯಾಗಿದೆ. ಹೀಗಾಗಿ ಆ ರೀತಿಯ ಪೋಸ್ಟನ್ನು ಹಾಕಿದ್ದೆ ಅಷ್ಟೆ. ಆದರೆ ಪುತ್ತೂರಿನ ಬಿಜೆಪಿ ನಾಯಕರು ಇದನ್ನು ತಿರುಚಿ ಭಾರತದ ಪ್ರಧಾನಮಂತ್ರಿಗಳ ಮೇಲಿನ ಅವಹೇಳನ ಅಂತ ದೂರು ನೀಡಿದ್ದು ಅವರ ಬೌದ್ಧಿಕ ದಿವಾಳಿತನವನ್ನ ತೋರಿಸುತ್ತದೆ ಎಂದರು. ಯಾವುದೇ ಒಂದು ವಿಚಾರವನ್ನ ನಾವು ನೋಡುವ ದೃಷ್ಟಿಕೋನದಿಂದ ಆ ವಿಚಾರ ಅವರವರಿಗೆ ಅರ್ಥವಾಗುತ್ತದೆ. ಅದಕ್ಕೆ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಹರಿಯ ಭಕ್ತರಿಗೆ ಹರೀಶ್, ಹರನ ಭಕ್ತರಿಗೆ ಹರ, ನರರೇನು ಭಾವಿಪರೋ ಅಂದರಂತೆ ತೋರುವನು. ಈ ಪೋಸ್ಟ್ನಲ್ಲಿ ನಾನು ಯಾರ ಹೆಸರನ್ನೂ ಉಲ್ಲೇಖಿಸಿಲ್ಲ. ಈ ಪೋಸ್ಟ್ ನೋಡುವಾಗ ಭಯೋತ್ಪಾದನೆಯ ಮೂಲಕ ಭಾರತದ ಮೇಲೆ ವಿಷ ಕಾರುತ್ತಿರುವ ಪಾಕಿಸ್ತಾನವೇ ನಮ್ಮ ಕಣ್ಣ ಮುಂದೆ ಬರಬೇಕಲ್ಲದೆ ಭಾರತದ ಪ್ರಧಾನಮಂತ್ರಿಗಳಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದರು. ಪುತ್ತೂರಿನ ಬಿಜೆಪಿ ನಾಯಕಮಣಿಗಳು ನನ್ನ ಮೇಲೆ ನೀಡಿದ ಕಪೋಲಕಲ್ಪಿತ ದೂರಿಗೆ ಸರಿಯಾಗಿಯೇ ಅವರ ಮೇಲೂ ನಾನು ದೂರು ನೀಡಿದ್ದೇನೆ ಎಂದು ತಿಳಿಸಿದರು.
ಯುದ್ಧ ಈ ಯುದ್ಧ ಘೋಷಣೆ ಆಗಬೇಕಾದಂಥ ಸಂದರ್ಭ ಒಂದು ಬಂದಿತ್ತು. ಪೆಹಲ್ಗಾಮಿನಲ್ಲಿ ಹತ್ಯೆ ಆಯಿತು. ಹತ್ಯೆ ಆಗುವಾಗ ನಮಗೆಲ್ಲ ಆಕ್ರೋಶ ಆಗಿದೆ. ಎರಡು ಕಾರಣಕ್ಕೆ ಆಕ್ರೋಶ ಆಗಿದೆ. ಒಂದು, ಪಾಕಿಸ್ತಾನಿಯರ ಮೇಲೆ ಆಕ್ರೋಶ ಆಗಿದೆ. ಇನ್ನೊಂದು, ಗುಪ್ತಚರ ಮಾಹಿತಿಗಳು ಇದ್ದರೂ ಕೂಡ ಭದ್ರತಾ ವೈಫಲ್ಯ ಇಲ್ಲಿ ನಡೆಯುತ್ತಲ್ಲ, ಇದರ ಬಗ್ಗೆ ನಮಗೆ ಆಕ್ರೋಶ ಆಗಿದೆ. ನಾವು ಮಾತಾಡಲಿಲ್ಲ, ನಾನಂತೂ ಮಾತಾಡಲಿಲ್ಲ. ನಾನು ಯಾಕೆ ಮಾತಾಡಲಿಲ್ಲ? ಸಂದಿಗ್ಧ ಸಮಯ, ಈಗ ನಾವು ಅದೆಲ್ಲ ಮಾಡಬಾರ್ದು, ಈಗ ಸರ್ಕಾರವನ್ನು ಬೆಂಬಲಿಸಬೇಕು ಅನ್ನೋ ನಿಟ್ಟಲ್ಲಿ ನಾವೇನು ಮಾತಾಡಲಿಲ್ಲ. ನೋಡಿ ನನ್ನ ಫೇಸ್‌ಬುಕ್ ಫೇಸ್‌ಬುಕ್ ಪೋಸ್ಟ್, ಒಂದಾದರೂ ಪೋಸ್ಟ್ ಹಾಕಿದ್ದೇನೆ ಅಂತ. ಆದರೆ ಯುದ್ಧ ಮುಗಿದ ನಂತರ ನಮಗೆ ಸ್ವಾತಂತ್ರ್ಯ ಇದೆಯಲ್ಲ, ನಮಗೆ ಅಭಿವ್ಯಕ್ತಿ ಇದೆಯಲ್ಲ, ನಾವು ಹಾಕಬಹುದಲ್ಲ ಏನು ಬೇಕು ನಮ್ಮ ನಮ್ಮ ವಿವೇಚನೆಯಂತೆ.